ಆ, ಇವತ್ತೊಂದು ಪೊಲೀಸ್ ಫೈರಿಂಗ್ ಇನ್ಸಿಡೆಂಟ್ ರಿಪೋರ್ಟ್ ಆಗಿದೆ ಯಲ್ಲಾಪುರದ ಕಣ್ಣಗೇರಿ ಅಂತ ವಿಲೇಜಲ್ಲಿ ಸುಮಾರು ಆರು ಐವತ್ತು ಟೈಮ್ಗೆ. ಒಬ್ಬ ಪ್ರವೀಣ್ ಮನೋಹರ್ ಸುಧೀರ್ ಅಂತ ಹೇಳಿ ಮೂವತ್ತೇಳು ವರ್ಷ, ರಾಮನಗರ, ಆ, ಜೋಯಿಡಾ ತಾಲೂಕವನು. ಇವನು ರೌಡಿ ಶೀಟ್ ಎರಡ್ ಸಾವಿರದ ಹದಿಮೂರರಿಂದ ಮತ್ತು ಈಗ ಈ ವರ್ಷದ ಗೂಂಡಾ ಆಕ್ಟ್ ಅಲ್ಲಿ ಬಡೀ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಂಬರ್ ಒನ್ ಗೂಂಡಾ ಕಾಯ್ದೆಯಲ್ಲಿ ಪ್ರಪೋಸಲ್ ಕಳಿಸಿದಂತ ವ್ಯಕ್ತಿ. ಇವ್ರ ಮೇಲೆ ಈಗಾಗಲೇ ಹದಿನಾರು ಕೇಸಸ್ ಇದೆ. ಹದಿನಾರು ಕೇಸಲ್ಲಿ ಈಗ ಎರಡು ಅಟ್ರಾಸಿಟಿ, ಮೂರು ರಾಬರಿ ಮತ್ತು ಎಕ್ಸ್ಟ್ರಾಷನ್, ಒಂದು grievous hurt case, three not seven ಒಂದು ಕೇಸು, ತ್ರೀ not six ಒಂದು ಕೇಸು, ಮತ್ತು ಖಾನಾಪುರದಲ್ಲಿ ಒಂದು ಅಟ್ರಾಸಿಟಿ ಕೇಸು, ಮತ್ತು ಇಲ್ಲಿ ತ್ರೀ ಫಿಫ್ಟಿ ಫೋರ್ ಅಂದರೆ ಮಹಿಳೆಯರಿಗೆ ಮಾನಕ್ಕೆ ಕುಂದು ಬರುವಂತಹ ಒಂದು molestation case, assault on police, police ಅವರಿಗೆ ಅಸಾಲ್ಟ್ ಮಾಡಿದ್ದು ಈ ಹಿಂದೆನೇ ಮೂರು ಕೇಸು. ಹಾಗಾಗಿ ಎಲ್ಲ ಸೇರಿ ಹದಿನಾರು ಕೇಸಲ್ಲಿ ಈ ಆರೋಪಿ ಆ, ಈಗಲೂ ವಿಚಾರಣೆ ಎದುರಿಸ್ತಾ ಇದ್ದಾನೆ.
ಹದಿನಾರು ಹದಿನಾಲ್ಕು ಸರ್, ಹದಿನಾಲ್ಕು.
ಒಂಬತ್ತು ಹದಿನಾರು ಹದಿನಾರು ಅದರಲ್ಲಿ ಈಗ ಒಂಬತ್ತು ಕೇಸಸ್ಸು ಇನ್ನೂ ಟ್ರೈಲಲ್ಲಿದೆ.
ಹದಿನಾರು ಸಿಕ್ಸ್ಟೀನ್ ಒನ್ ಸಿಕ್ಸ್.
ಎಲ್ಲ ಸಾಕ್ಷ್ಯಾಧಾರಗಳನ್ನ ಎದುರಿಸೋದು, ಅಲ್ಲಿ ಕೋರ್ಟಲ್ಲಿ ಬಂದು ರಾಜಿ ಮಾಡ್ಕೊಳ್ಳೋದು, ಮತ್ತೆ ಅವ್ರು ರಾಜಿ ಮಾಡ್ಕೊಳ್ಳೋದ್ರೆ ಮನೆ ಹತ್ರ ಹೋಗ್ಬಿಟ್ಟು ಗಲಾಟೆ ಮಾಡಿ ಹೊಡೆಯೋದು, ಇದು ಪ್ರವೃತ್ತಿ ಇದೆ. ಅದೇ ರೀತಿ ಈಗಾಗಲೇ ಏಳು ಕೇಸನ್ನ ಕಾಂಪ್ರಮೈಸ್ ಮಾಡಿದ್ದಾರೆ ಮತ್ತು ಇನ್ನೂ ಎರಡು ಕೇಸು ಅಂಡರ್ ಇನ್ವೆಸ್ಟಿಗೇಷನ್ ಇದೆ. ಮೊನ್ನೆ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಒಂದು ಇವ್ರ ಮೇಲೆ ಏನು ವಾರಂಟ್ ಇದೆ, ಇದನ್ನ ಜಾರಿ ಮಾಡಕ್ ಹೋದಂತಹ ನಮ್ಮ ಎಸ್ ಬಿ ಕಾನ್ಸ್ಟೇಬಲ್ ಪೊಲೀಸ್ಗೆ ಜಾತಿಯಿಂದ ಬೈದು ಮತ್ತೆ ಅವನ್ನ ದೂಡಿ ಅವನ್ನ ಹೊಡೆದು ಒಂದು ಅಟ್ರಾಸಿಟಿ ಕೇಸು ಒಂದು ರಿಜಿಸ್ಟರ್ ಆಗಿದೆ. ಅದರಲ್ಲಿ ಒಂದು ಕಳೆದ ಮೂರು ತಿಂಗಳಿಂದ ಏನೋ ಅಬ್ಸ್ಕಾಂಡಿಂಗ್ ಇದ್ದಾನೆ, ನಮ್ಗೆ ಸಿಕ್ಕಿರ್ಲಿಲ್ಲ. ಹಾಗಾಗಿ ಇವ್ರನ್ನ ಪತ್ತೆ ಮಾಡೋ ಸಂದರ್ಭದಲ್ಲಿ D Y S P Dandeli Shri Shivanand ಅವರು, ನಮ್ಮ ಅಡಿಷನಲ್ ಎಸ್ ಪಿ ಶ್ರೀ ಕೃಷ್ಣಮೂರ್ತಿ ಮತ್ತು ಜಗದೀಶ್ ಅವರು ಒಂದು ತಂಡ ಮಾಡಿ ಅದರಲ್ಲಿ ಮಹಾಂತೇಶ್ ನಾಯ್ಕ್ ಪಿ ಎಸ್ ಐ ರಾಮನಗರ, ಮತ್ತು ಇನ್ನೊಂದು ಕಲಗು ಕುರುಗುಂಟಿ ಪಿ ಎಸ್ ಐ ಮತ್ತು ಹಳಿಯಾಳ ಪಿ ಎಸ್ ಐ ಬಸವರಾಜ್ ಮತ್ತು ನಮ್ಮ ಸಿರ್ಸಿದ N M market P S I ಆದಂಥ Rajkumar Hukli ಮತ್ತು ನಮ್ಮ ಪಿ ಎಸ್ ಐ ಜೋಯಿಡಾ Mahesh, ಇವರು ಎಲ್ಲ ಒಂದು ತಂಡ ಹಾಕಿ ಇವ್ರು ಹುಡುಕ್ತಂಥ ಸಂದರ್ಭದಲ್ಲಿ ಮೊನ್ನೆ ಶುಕ್ರವಾರ ಮನೆ ಹತ್ರ ರಾಮನಗರ ಇದ್ರು ಅಂತ ಗೊತ್ತಾಯ್ತು.
Rajkumar Mahesh
ಹೋದಾಗ ಅಲ್ಲಿಂದ ತಪ್ಸ್ಕೊಂಡು ಹೋದವನು ಇವತ್ತು ಆ, ಎಲ್ಲ ಕಡೆ ಸುತ್ತಾಡಿ ಯಲ್ಲಾಪುರ ಮಾರ್ಗದಲ್ಲಿ ಇದ್ದಾನಂತ ಗೊತ್ತಾಗಿ ಅವ್ರು ನಮ್ಮವ್ರು ಹಿಡಿಯೋಕೆ ಹೋದಾಗ ಅದರಲ್ಲಿ ಮಹಾಂತೇಶ್ ನಾಯ್ಕ್ ಟೀಮ್ಗೆ ಇವನು ಸೈಟ್ ಆಗಿದ್ದಾನೆ. ಮಹಾಂತೇಶ್ ನಾಯ್ಕ್, ಜಾಫರ್ ಮತ್ತೆ ಆ, ಅಸ್ಲಂ ಮತ್ತು ಇನ್ನೊಬ್ರು Hosamani, Mallikarjun Hosamani ಅಂತೇಳಿ ಸಿಬ್ಬಂದಿ ಅವ್ರು ಹಿಡಿಯೋಕೆ ಹೋದಾಗ ಇವರು ಹೆಂಗೋ ಹಿಡಿದ್ರೆ ಇಷ್ಟು ಕೇಸಸಲ್ಲಿ ಜೈಲಿಗೆ ಹೋಗ್ಬೇಕಂತ ಒಂದು ದುರುದ್ದೇಶದಿಂದ ಜಂಗಲಲ್ಲಿ ಎಲ್ಲರ ಪೊಲೀಸ್ ಮೇಲೆ ಇವನು ನೂರ ಮೂವತ್ತು ಕೆ ಜಿ ಇದ್ದಾನೆ.
Hosmani
ಅವನೆಲ್ಲ ಪೊಲೀಸ್ನ ಓವರ್ ಟರ್ನ್ ಮಾಡಿ ಎಲ್ಲರನ್ನೂ ಕೆಳಗಡೆ ಬೀಳಿಸಿ ಒದೆಯಕ್ಕೆಲ್ಲ ಸ್ಟಾರ್ಟ್ ಮಾಡಿದ್ದಾನೆ, ಕಲ್ಲಿಂದ ಅಸಾಲ್ಟ್ ಮಾಡಿದ್ದಾನೆ. ಮತ್ತೆ ಅವನ ಅವನ ಹತ್ರ ಇದ್ದ ಚಾಕುಯಿಂದ ಈ ಮಹಾಂತೇಶ್ಗೆ ಮತ್ತೆ ಇನ್ನೊಬ್ಬ ಸಿಬ್ಬಂದಿ ಜಾಫರ್ ಜಾಫರ್ಗೆ ತೀವ್ರತರವಾದಂತಹ ಗಾಯಗಳಾಗಿದೆ.
Jafar.
ಸೊ ಸೆಲ್ಫ್ ರಿಟಾಲಿಯೇಷನ್ ಅಲ್ಲಿ ಅವರು ಕಂಟ್ರೋಲ್ ರೂಮ್ಗೆಲ್ಲ ತಿಳಿಸಿ ಏರ್ ಫೈರ್ ಮಾಡಿದ್ದಾರೆ. ಏರ್ ಫೈರ್ ಮಾಡಿದಾಗ ಸಹ ಅವನು ಯಾವುದು ಅವನು ಏನು ಅಸಾಲ್ಟ್ ಮಾಡೋದು ನಿಲ್ಲಿಸಿಲ್ಲ. ಹಾಗಾಗಿ ಆ, ಅವ್ರಿಗೆ ಪಿ ಎಸ್ ಐ ಮಹಾಂತೇಶ್ ಅವರು ಅವನು ಒಂದು ಕಾಲಿಗೆ, ಬಲಗಾಲಿಗೆ ಫೈರ್ ಮಾಡಿ ಅವನ್ನ ಬಂಧನ ಮಾಡಿದ್ದಾರೆ. ಈಗ ಆ, ಯಲ್ಲಾಪುರ ಸ್ಟೇಷನಲ್ಲಿ ಸ್ಟೇಷನಲ್ಲಿ ಒಂದು ಕೇಸ್ ರಿಜಿಸ್ಟರ್ ಆಗಿದೆ. ಅದೇ ರೀತಿ ಈ ತನಿಖೆಯನ್ನು ನಾವು ಮುಂದುವರಿಸ್ತೀವಿ. ಅವ್ರಿಗೆ ಹೆಚ್ಚಿನ ಚಿಕಿತ್ಸೆಗೋಸ್ಕರ ಅವ್ರನ್ನ ಡಾಕ್ಟರ್ಸ್ ಏನು ಹೇಳ್ತಾರೋ ಅದ್ರ ಪ್ರಕಾರ ಮಾಡ್ತೀವಿ. ಬಟ್ ಒಟ್ಟಾರೆಯಾಗಿ ಆ, ಕಾನೂನು ಅಂದ್ರೆ ಭಯ ಇಲ್ಲ, ಪೊಲೀಸ್ ಅಂದ್ರೆ ಭಯ ಇಲ್ಲ. ಮೂರನೇದು, ಇಷ್ಟೆಲ್ಲ ಪ- ಪ್ರಕರಣಗಳಿದ್ರೂ ಸಹ ಎಲ್ಲ ನ್ಯಾಯಾಲಯಗಳಲ್ಲಿ ಸಾಕ್ಷ್ಯಾಧಾರಗಳನ್ನ ಬೆದರಿಸುವಂತಹ ಒಂದು ಪ್ರವೃತ್ತಿ ಇಟ್ಟಿದ್ದಾರೆ ಮತ್ತೆ ತುಂಬಾ ಕುಂಬದ ಆ, ಸ್ವಭಾವದವನಿದ್ದಾನೆ. ಹಾಗಾಗಿ ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ, ನಾವು ಖಂಡಿತ ಅವ್ನು ಹಿಡಿಯಕ್ ಹೋದಾಗ ಒಬ್ಬರು ಇಬ್ಬರಿಂದ ಸಾಧ್ಯ ಇಲ್ಲ ಅಂತ. ಈ ಹಿಂದೆನೂ ಸಹ ಖಾನಾಪುರದಲ್ಲಿ ಇವನು ಸೈಟ್ ಆದಾಗ ಸಂದರ್ಭದಲ್ಲಿ ನಾವು ಪೊಲೀಸ್ನೇ ದೂಡೋಗ್ಬಿಟ್ಟು ತಪ್ಪಿಸ್ಕೊಂಡೋದವನು ಇವತ್ತು ಸಿಕ್ಕಿದ್ದಾನೆ. ಎನಿವೇ, ನಾವು ಏನು ನಮ್ಮ ಪೊಲೀಸರು ಅವ್ರ ಕರ್ತವ್ಯದ ಅವಧಿಯಲ್ಲಿ ಕೆಲಸ ಮಾಡಿದ್ದಾರೆ, ಅವ್ರಿಗೆಲ್ಲರಿಗೂ ಮೆಡಿಕಲ್ ಟ್ರೀಟ್ಮೆಂಟ್ ಇಲ್ಲೇ ಸಿಗುತ್ತೆ. ಇದು then ಕಾನೂನು ಪ್ರಕಾರ ನೆಕ್ಸ್ಟ್ ಕೇಸ್ ರಿಜಿಸ್ಟರ್ ಮಾಡೋ ಮೇಲೆ ಏನು ಮಾಡಬೇಕು. ಮತ್ತೆ ಈ ಆಲ್ರೆಡಿ ಅಟ್ರಾಸಿಟಿ ಕೇಸಲ್ಲಿ ಇವನು ತಪ್ಪಿಸ್ಕೊಂಡಿರೋದ್ರಿಂದ ಮೊನ್ನೆ.